ನಮಸ್ಕಾರ ಪ್ರಿಯ ವೀಕ್ಷಕರ. ಬಿಹಾರದ ನೆಲ ಮತ್ತೊಮ್ಮೆ ಅಚ್ಚರಿಯನ್ನು ಹೊರಹಾಕಿದೆ. ಎಕ್ಸಿಟ್ ಪೋಲ್ಗಳ ಅಬ್ಬರದ ಕೂಗಿಗೆ ಬೆಚ್ಚಿ ಬಿದ್ದಿದ್ದ ದೇಶದ ಜನ ಈಗ ನಿಜ ಫಲಿತಾಂಶ ಕಂಡು ದಂಗು ಬಡಿದಿದ್ದಾರೆ. ಜನ ಹೀಗೂ ವೋಟ್ ಮಾಡ್ತಾರಾ ಅಂತ ದಕ್ಷಿಣದ ನಾವು ನೀವು ಯೋಚಿಸುವುದು ಸಹಜ. ಕಳೆದ 2020ರ ಚುನಾವಣೆಯಲ್ಲಿ Nitish ಕುಮಾರ್ಗೆ ಗುಡ್ ಬೈ ಹೇಳಲು ಸಿದ್ಧವಾದವರಂತೆ ಬಿಹಾರಿಗಳು ಮತ ಚಲಾಯಿಸಿದ್ದು ಸುಳ್ಳಲ್ಲ. ಇದರ ಪರಿಣಾಮವೇ Tejaswi Yadav ನೇತೃತ್ವದ ಘಟಬಂಧನ್ 100 ಗಡಿ ದಾಟಿ ಠಕ್ಕರ್ ಕೊಟ್ಟಿದ್ದು. ಆದರೆ ಉಸಿರು ಬಿಗಿ ಹಿಡಿದು NDA ಗೆಲುವಿನ ರೇಖೆ ಮುಟ್ಟಿತ್ತು. ಅಲ್ಲಿಂದ ಮುಂದೆ ಸಾಗಿದ ಬಿಹಾರದ ರಾಜಕೀಯ ಸಹಜವಾಗಿಯೇ ಈ ಬಾರಿ Tejaswi Yadav ಇನ್ನಷ್ಟು ಮೊನಚಾಗ್ತಾರೆ ಎಂದೇ ಭಾವಿಸಿದ್ರು. ಇದೇ ಕಾರಣಕ್ಕೆ ರಾಷ್ಟ್ರೀಯ ಜನತಾದಳ ಅಲ್ವಿದಾ ಚಾಚಾ ಅಂತ Nitish ಗೆ ಗುಡ್ ಬೈ ಹೇಳಿತ್ತು. ಆದರೆ Nitish ಈ ಬಾರಿ ಬರೀ ಗೆದ್ದಿಲ್ಲ, RJDಯನ್ನ ವಿಧ್ವಂಸಗೊಳಿಸಿಬಿಟ್ರು. ಚಾಚಾ ಗುಡ್ ಬೈ ಅಂದವರಿಗೆ ತುಮ್ ಅಬಿಬಿ ಬಚಾಹೋ ಎಂದು ಕರೆದ್ರು. jdu ಬೆಂಬಲಿಗರು ಟೈಗರ್ ಜಿಂದಾಹೆ ಎಂದು ಪೋಸ್ಟರ್ ಹಾಕಿದ್ರು. ಹಾಗಾದ್ರೆ Nitish ಕುಮಾರ್ ಮತ್ತು bjp ಚುನಾವಣೆಯಲ್ಲಿ ಪ್ರಚಂಡ ಗೆಲುವು ಸಾಧಿಸಿದ್ದಾದ್ರೂ ಹೇಗೆ? ಇದಕ್ಕೆ ಕಾರಣವೇನು? ಯಾವ ವಿಷಯ ಜನರನ್ನ NDA ಅತ್ತ ಸೆಳೆದಿದೆ? ಅಧಿಕಾರ ವಿರೋಧಿ ಅಲೆ ಏನಾಯ್ತು? ಇದರ ವಿವರವನ್ನ ನೀಡ್ತೀವಿ. ಅದಕ್ಕೂ ಮೊದಲು ನೀವು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದ್ರೆ ಈಗಲೇ ಮಾಡ್ಕೊಳ್ಳಿ. ಲೈಕ್ ಬಟನ್ ಅನ್ನ ಒತ್ತಿ ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯವನ್ನ ತಿಳಿಸಿ. ಶೇರ್ ಮಾಡೋದನ್ನ ಕೂಡ ಮರಿಬೇಡಿ. Welcome to Mojo9, ನಾನು ಭರತ್ ಕೊಠಾರಿ. ಬಿಹಾರದಲ್ಲಿ ಸರ್ಕಾರಕ್ಕೆ ಅಧಿಕಾರ ವಿರೋಧಿ ಇರಲಿಲ್ವಾ ಅಂತ ಕೇಳಿದ್ರೆ ಖಂಡಿತ ಇತ್ತು. Nitish ಸರ್ಕಾರದ ಕೆಲ ನಿರ್ಧಾರಗಳಿಗೆ, ಅದರಲ್ಲೂ ಪರೀಕ್ಷೆ ಪೇಪರ್ ಲೀಕ್, ಕೆಲಸಕ್ಕಾಗಿ ವಲಸೆಯಂತಹ ವಿಷಯಗಳ ಬಗ್ಗೆ ಜನ ಅಸಮಾಧಾನ ಹೊಂದಿದ್ರು. ಅಚ್ಚರಿ ಅಂದ್ರೆ ಸರ್ಕಾರವೇ ವಿರುದ್ಧದ ಭಾವನೆಯನ್ನ ಅಲೆಯಾಗಿ ಪರಿವರ್ತಿಸುವಲ್ಲಿ ಸೂಕ್ತ ನಾಯಕತ್ವದ ಕೊರತೆ ಖಂಡಿತ ಇತ್ತು. ವಿಪಕ್ಷಗಳಾದ rjd ಮತ್ತು ಕಾಂಗ್ರೆಸ್ ನಾಯಕರು ತಳಮಟ್ಟದ ಸಮಸ್ಯೆಯನ್ನ ಬಿಟ್ಟು ವೋಟ್ ಚೋರಿ ಅಭಿಯಾನದ ಹವಾ ಸೃಷ್ಟಿಸಲು ಪ್ರಯತ್ನಿಸಿದ್ರು. ಕೇವಲ ಸೋಷಿಯಲ್ ಮೀಡಿಯಾದಲ್ಲಷ್ಟೇ ಸಂಚಲನ ಸೃಷ್ಟಿಸಿದ ಚೋರಿ ವಿಷಯ ಜನರಿಗೇನು ಬೇಕಿರಲಿಲ್ಲ. ಅಸಲಿಗೆ ಮನೆ ಮಕ್ಕಳೇ ಚೋರಿ ಆಗ್ತಿದ್ದ ನಾಡಿನಲ್ಲಿ ವೋಟ್ ಚೋರಿ ಅಂದ್ರೆ ಯಾರು ತಾನೇ ತಲೆ ಕೆಡಿಸ್ಕೊಳ್ತಾರೆ ಹೇಳಿ? ಅದೆಲ್ಲೋ ಹರಿಯಾಣ, ದೂರದ ಕರ್ನಾಟಕದಲ್ಲಾದ ಕೆಲ ಬೆಳವಣಿಗೆಗಳನ್ನ ಮುಂದಿಟ್ಟು ಅಯ್ಯಯ್ಯೋ ಅನ್ಯಾಯ ಅಂತ ಕೂಗಿದ್ರೆ ಬಿಹಾರಿಗಳಿಗೇನು ಲಾಭ? ಮೇಲಾಗಿ ಸರಿಸುಮಾರು 30 ದಿನ Rahul Gandhi ಸಮಯ ಹಾಳು ಮಾಡಿದ್ದಲ್ಲದೆ RJDಯ Tejaswi Yadav ಚುನಾವಣಾ ಸಮಯವನ್ನು ಬರ್ಬಾದ್ ಮಾಡಿದ್ರು. ಇದರ ಪರಿಣಾಮ ಸರ್ಕಾರದ ವಿರುದ್ಧ ಯಾವ ವಿಷಯವನ್ನ ಮಾತನಾಡಬೇಕಿತ್ತೋ ಆ ವಿಷಯ ಮಾತನಾಡದೆ ವೋಟ್ ಚೋರಿ ಎಂದು ಬೊಬ್ಬೆ ಹೊಡೆದಿದ್ದು ಜನರಿಗೆ ತಲುಪಲೇ ಇಲ್ಲ.
ಇನ್ನು ಗ್ಯಾರಂಟಿ ವಿಷಯಕ್ಕೆ ಬರೋಣ. ಕರ್ನಾಟಕದಲ್ಲಿ ಭಾರೀ ಸಂಚಲನ ಸೃಷ್ಟಿಸಿದ ಗ್ಯಾರಂಟಿ ಬಿಹಾರದಲ್ಲಿ ಮ್ಯಾಜಿಕ್ ಮಾಡಿಲ್ವಾ ಅಂತ ನೀವು ಕೇಳಬಹುದು. ಇಲ್ಲೂ ಕಾಂಗ್ರೆಸ್ ಮತ್ತು rjd ಪಕ್ಷಗಳು ಭರಪೂರ ಭರವಸೆಯನ್ನು ನೀಡಿದ್ರು. ಪ್ರತಿ ಮಹಿಳೆಗೆ ಮಾಸಿಕ 2,500 ರೂಪಾಯಿ, 1 ಕೋಟಿ ಸರ್ಕಾರಿ ಉದ್ಯೋಗ, ಹೀಗೆ ನಾನಾ ರೀತಿಯ ಸ್ಕೀಮ್ಗಳನ್ನ ಘೋಷಣೆ ಮಾಡಲಾಗಿತ್ತು. ಆದರೆ ಕರ್ನಾಟಕದ ಚುನಾವಣೆಯಿಂದ bjp ಮತ್ತು ಸಂಗಡಿಗರು ಖಂಡಿತ ಪಾಠ ಕಲಿತಂತೆ ಇದೆ. ಹೀಗಾಗಿ Nitish ಕುಮಾರ್ ಸಹ ನೇರವಾಗಿ ಉಚಿತ ಕೊಡದೇ ಇದ್ರೂ ಸ್ತ್ರೀ ಶಕ್ತಿ ಸ್ವಸಹಾಯ ಗುಂಪುಗಳ 1 ಕೋಟಿ 40 ಲಕ್ಷ ಮಹಿಳೆಯರಿಗೆ ತಲಾ 10,000 ರೂಪಾಯಿ ನೀಡಿದ್ದು ಬಹುದೊಡ್ಡ ಜಾದು ಸೃಷ್ಟಿ ಮಾಡಿತು. ಮದ್ಯ ನಿಷೇಧ, ಮಹಿಳಾ ಮೀಸಲಾತಿ, ವಿದ್ಯಾರ್ಥಿನಿಯರಿಗೆ ಸೈಕಲ್, ಬೇಟಿ ಪಡಾವೋ ಯೋಜನೆಗಳ ಮೂಲಕ ನಾರಿಯರ ಮನಗೆದ್ದಿರುವ Nitish ಗೆ ಸ್ತ್ರೀ ಶಕ್ತಿಯನ್ನು ಸೆಳೆಯೋದು ಸುಲಭವಾಯಿತು. ಜೊತೆಗೆ Nitish ಕುಮಾರರ ವಿಶ್ವಾಸಾರ್ಹ ವ್ಯಕ್ತಿತ್ವ ಜನರು ನಂಬಲು ಕಾರಣವಾಗಿತ್ತು. ಹಾಗಾದ್ರೆ Nitish ಕುಮಾರ್ಗೆ ಯಾಕೆ ಅಧಿಕಾರ ವಿರೋಧಿ ಅಲೆ ಸೃಷ್ಟಿ ಆಗ್ಲಿಲ್ಲ ಅನ್ನೋದನ್ನ ನೋಡೋದಾದ್ರೆ, ಜ್ಯೋತಿ ಬಸು ಬಳಿಕ ಅತಿ ಹೆಚ್ಚು ಅಧಿಕಾರ ಹಿಡಿಯಲು ಹೊರಟಿರುವ Nitish ಕುಮಾರ್ ಮಾಡಿರುವ ಮ್ಯಾಜಿಕ್ ಆದ್ರೂ ಏನು? ಕೇವಲ bjp ಜೊತೆಗಷ್ಟೇ ಅಲ್ಲ, Lalu ಜೊತೆ ಸೇರಿದಾಗ್ಲೂ Nitish ಕುಮಾರ್ ಪ್ರಚಂಡ ವಿಜಯವನ್ನ ಪಡೆದಿದ್ರು. ಹಾಗಾದ್ರೆ Nitish ಕುಮಾರ್ ಒಳಗುಟ್ಟೇನು? ನಿಜ ಹೇಳಬೇಕು ಅಂದ್ರೆ ಸದ್ಯಕ್ಕೆ ಈ ಪ್ರಶ್ನೆಗೆ ಉತ್ತರವಿಲ್ಲ. ಬಾಯ್ಮಾತಿಗೆ ಕಾರಣ ಕೊಡಬಹುದೇನೋ ಅಷ್ಟೇ. ಆದರೆ ರಾಜಕೀಯ ಪರಿಣಿತರು ಸಹ ಈ ಬಗ್ಗೆ ಉತ್ತರಿಸಲು ಪರದಾಡ್ತಾ ಇದ್ದಾರೆ. Nitish ರ ರಾಜಕೀಯದ ಬಗ್ಗೆ ಖಂಡಿತ ಅಧ್ಯಯನ ಮಾಡಬೇಕಿದೆ. ವಿರೋಧಿ ಅಲೆ ಮೆಟ್ಟಿ ನಿಲ್ಲೋದು ಹೇಗೆ ಎಂಬುದರ ನಿಜ ವಿಶ್ಲೇಷಣೆ ಆಗಬೇಕಿದೆ. ಬಹುಶಃ ಇದು ದೇಶದ ರಾಜಕೀಯದಲ್ಲೂ ಒಂದು ಮಾಡೆಲ್ ಆಗಬಹುದು. ಇತರ ಪಕ್ಷಗಳು ಸಹ Nitish ಮಾಡೆಲ್ ಅನ್ನು ಅನುಸರಿಸಲೂಬಹುದು. ಇನ್ನು ಬಿಹಾರದ ವಿಪಕ್ಷಗಳ ಬಗ್ಗೆ ಬರೋದಾದ್ರೆ, ಕಳೆದ 2020ರ ಚುನಾವಣೆಯಲ್ಲಿ ಗೆಲುವಿನ ಸಮೀಪ ಬಂದು ಸೋತ ಘಟಬಂಧನ್ ಹೊಸ ಪಾಠವೇನು ಕಲೀಲಿಲ್ಲ. ತನ್ನ ಹಳೆ ಚಾಳಿಯನ್ನೇ ಮುಂದುವರಿಸಿತ್ತು. Tejaswi Yadav Lalu ಮಗನಾಗಿರಬಹುದು, ಆದ್ರೆ Lalu ಪ್ರಸಾದ್ Yadav ಅಂತೂ ಖಂಡಿತ ಅಲ್ಲ. Nitish ವಿರುದ್ಧ ಸೆಣಸಾಡಲು ಬೇಕಾದ ರಾಜಕೀಯ ಪಟ್ಟುಗಳನ್ನ ತೇಜಸ್ ಇನ್ನೂ ಕಲಿಯಬೇಕಿದೆ. ಕಾಂಗ್ರೆಸ್ ಎಂಬ ಕೋಮಾ ಪೀಡಿತ ಪಕ್ಷ ಮಲಗಿ 30 ವರ್ಷವಾಗಿರೋದನ್ನ ಗಮನಿಸದೇ ಇರೋದು ರಾಜಕೀಯ ನಾಯಕರ ಭ್ರಮೆಗಳಿಗೆ ಮತ್ತೊಂದು ಉದಾಹರಣೆ. ಗೆಲ್ಲಲು ಸಾಧ್ಯವಿಲ್ಲ ಎಂದು ಗೊತ್ತಿದ್ರೂ ಹಠ ಮಾಡಿ 70 ಸೀಟ್ಗಳನ್ನು ಪಡೆದು ತನ್ನ ಜೊತೆ ಮೈತ್ರಿ ಪಕ್ಷವನ್ನ ಮುಳುಗಿಸಿದ್ದು ಕೈಪಡೆಯ 20 ವರ್ಷದ ಸಾಧನೆಗಳಲ್ಲೊಂದು. ಈ ಬಾರಿಯ ಚುನಾವಣೆ ಯಾವಾಗ ಎಂಬ ಅರಿವಿದ್ರೂ ಘಟಬಂಧನ್ ನಾಯಕರು ಟಿಕೆಟ್ ಹಂಚಿಕೆಯಲ್ಲಿ ಸಂಪೂರ್ಣ ಎಡವಿದ್ರು. ಸ್ಥಾನ ಹಂಚಿಕೆ ವಿಚಾರಕ್ಕೆ Rahul Gandhi ಭೇಟಿ ಮಾಡಲು Tejaswi ದೆಹಲಿಗೆ ಬಂದರು. ಟೈಮ್ ನೀಡಲಿಲ್ಲ. ತಮ್ಮ ಪ್ರಧಾನ ಕಾರ್ಯದರ್ಶಿ ಬಳಿ ಮಾತನಾಡಿ ಎಂದು ಸೂಚಿಸಿದ್ದು ಬಿಹಾರದಲ್ಲಿ ಹಿರಿಯಣ್ಣನಂತಿರುವ Lalu ಪ್ರಸಾದ್ Yadav ಗೆ ಹಿಡಿಸಲಿಲ್ಲ. ಪರಿಣಾಮ Tejaswi ವಾಪಸ್ ಪಟ್ನಾಗೆ ಬಂದವರೇ rjd ticket ಘೋಷಣೆ ಮಾಡಲು ಶುರು ಮಾಡಿದ್ರು. ಅಲ್ಲಿವರೆಗೂ ಸುಮ್ಮನಿದ್ದ Tejaswi ಫೋನ್ ಸ್ವೀಕರಿಸದ Rahul ಸೀಟು ಹಂಚಿಕೆಗೆ ಕರೆದ್ರು. ಆದರೆ ನಾಮಪತ್ರ ಸಲ್ಲಿಸುವ ಕೊನೆಯ ದಿನದವರೆಗೂ ಯಾರಿಗೆ ಟಿಕೆಟ್ ಎಂಬುದೇ ಅಂತಿಮವಾಗಲಿಲ್ಲ. ಪರಿಣಾಮ 11 ಕ್ಷೇತ್ರದಲ್ಲಿ rjd ಮತ್ತು ಕಾಂಗ್ರೆಸ್ ಇಬ್ಬರು ಮುಖಾಮುಖಿಯಾದ್ರು. ಮೇಲ್ನೋಟಕ್ಕೆ ಇದನ್ನ ಫ್ರೆಂಡ್ಲಿ ಫೈಟ್ ಅಂತ ತುಪ್ಪ ಸವರಲಾಯಿತು.
ಇನ್ನು ಪ್ರಶಾಂತ್ ಕಿಶೋರ್ ಎಂಬ ರಾಜಕೀಯ ತಜ್ಞನ ಬಗ್ಗೆ ಸಹ ಹೇಳಲೇಬೇಕು. political ಪಂಡಿತರು ಏಕಾಏಕಿ ರಾಜಕಾರಣಿಗಳಾಗಲು ಸಾಧ್ಯವಿಲ್ಲ ಎಂಬುದು ಈ ಚುನಾವಣೆ ತಿಳಿಸಿದೆ. ಆದರೆ ಪ್ರಶಾಂತ್ ಕಿಶೋರ್ ನಿಲುವು ಜನರಿಗೆ ಇಷ್ಟವಿದೆ. ಹಾಗಂತ ಅಧಿಕಾರಕ್ಕೆ ಬರದ ವ್ಯಕ್ತಿಗೆ ನಾವೇಕೆ ಮತ ಹಾಕಬೇಕು ಎನ್ನುವ ಯೋಚನೆ ಜನರಲ್ಲಿದೆ. ದೇಶದ ವಿವಿಧ ರಾಜ್ಯದಲ್ಲಿ ಕಮಾಲ್ ಮಾಡಿದ ಪ್ರಶಾಂತ್ ತನ್ನದೇ ತವರಿನಲ್ಲಿ ಏಕೆ ಮಕಾಡೆ ಮಲಗಿದ್ರು ಎಂಬುದು ನಿಜ ಪ್ರಶ್ನೆಯೇ. ಕೆಲವೊಮ್ಮೆ ಅತಿಯಾದ ಆತ್ಮವಿಶ್ವಾಸ ಹಾಗೂ ಹುಮ್ಮಸ್ಸು ಸಹ ಬೇಡದ ಪ್ರಚೋದನೆ ನೀಡುತ್ತೆ. ಪ್ರಶಾಂತ್ಗೆ ಆಗಿದ್ದು ಸಹ ಅದೇ. ಸವಾಲೆಸೆಯೋ ಭರದಲ್ಲಿ Nitish ಕುಮಾರ್ ಮನೆಗೆ ಹೋಗೋದು ಪಕ್ಕಾ ಅಂತ ಹೇಳಿದ್ರು. jdu 25 ಸೀಟ್ಗಿಂತ ಹೆಚ್ಚು ಪಡೆದ್ರೆ ನಾನು ರಾಜಕೀಯ ಸನ್ಯಾಸ ತಗೋತೀನಿ ಅಂತ ಹೇಳಿದ್ರು. ಬೇಕಾದ್ರೆ ಬರೆದು ಕೊಡ್ತೀನಿ ಎಂದು ಪೇಪರ್ನಲ್ಲಿ ಗೀಚಿ ಕ್ಯಾಮ್ರಾ ಮುಂದೆ ಹಿಡಿದಿದ್ರು. OBC ಅಧಿಕಾರಕ್ಕೆ ಫುಲ್ ಸ್ಟಾಪ್ ಹಾಕಬೇಕು ಎಂಬ ಪರೋಕ್ಷ ಮಾತುಗಳು ಬ್ರಾಹ್ಮಣ ಸಮುದಾಯದ ಪ್ರಶಾಂತ್ ಬಾಯಲ್ಲಿ ಬಂದಿದ್ದು ಹಿಡಿಸಲಿಲ್ಲ. ಇದು ವಿಶ್ವಾಸಕ್ಕಿಂತ ಅಹಂಕಾರದ ಮಾತುಗಳು ಎಂಬಂತೆ ಕಂಡಿದ್ವು. ಹೀಗಾಗಿ Nitish ಕುಮಾರ್ಗೆ ಸಿಂಪತಿ ಸೃಷ್ಟಿಯಾಗಿದ್ದು ಸುಳ್ಳಲ್ಲ. ಆದರೆ ಪ್ರಶಾಂತ್ ಕಿಶೋರ್ Lalu ಪರಿವಾರದ ವಿರುದ್ಧ ಮಾಡಿದ ಆರೋಪಗಳು Tejaswi ವಿದ್ಯಾರ್ಹತೆ, ರಾಜಕೀಯದ ಕ್ಷಮತೆ, Lalu ಪ್ರಸಾದ್ ಜೈಲೂಟಗಳನ್ನ ನೆನಪಿಸಿದ್ದು ಮೊದಲೇ ಕಳಂಕಿತ ಹಣೆಪಟ್ಟಿಯಿಂದ ಬಳಲುತ್ತಿರುವ RJDಗೆ ಮುಳುವಾಯಿತು. ಪ್ರಶಾಂತ್ ಕೇಳುತ್ತಿದ್ದ ಪ್ರಶ್ನೆಗಳಿಗೆ ಉತ್ತರಿಸಲು Lalu ಪರಿವಾರಕ್ಕೂ ಸಹ ಕಷ್ಟವಾಯಿತು. ಇನ್ನು ಪ್ರಶಾಂತ್ರಿಂದ ಬದಲಾವಣೆಯನ್ನ ಬಯಸ್ತಾ ಇದ್ರು. ಪ್ರಶಾಂತ್ ಚುನಾವಣಾ ಅಖಾಡದಿಂದ ಹೊರಗುಳಿದಿದ್ದು ಜನರ ಆಯ್ಕೆಯೇ ಇಲ್ಲದಂತಾಯಿತು. ಹೀಗಾಗಿ ಮೇಲ್ಜಾತಿ ಮತಗಳು ವಿಭಜನೆ ಆಗದೆ jdu bjp ಮೈತ್ರಿಯಲ್ಲೇ ಉಳಿದುಕೊಂಡವು. ಜಾತಿ ಗುರುತು ಅನ್ನೋದು Bihar ರಾಜಕಾರಣದ ಅವಿಭಾಜ್ಯ ಅಂಗ. ಮೊದಲಿನಿಂದಲೂ Lalu Yadav ಮತ್ತು ಮುಸ್ಲಿಂ ಸಮುದಾಯವನ್ನ ಜೊತೆ ಜೊತೆಯಾಗಿ ಅಪ್ಪಿಕೊಂಡಿದ್ರು. ಇದರ ಜೊತೆಗೆ ಇನ್ನಿತರ ಜಾತಿ ಸಮೀಕರಣವನ್ನ ಮಾಡಲಾಗ್ತಿತ್ತು. ಆದರೆ ಈ ಚುನಾವಣೆಯಲ್ಲಿ ಯಾದವ ಸಮುದಾಯವೇ ಪೂರ್ಣ ಪ್ರಮಾಣದ RJDಗೆ ಮತ ಹಾಕಲಿಲ್ಲ. ಅಚ್ಚರಿ ಅಂದ್ರೆ ಯಾದವ ಸಮುದಾಯದ ಪ್ರಾಬಲ್ಯವಿರುವ ಕ್ಷೇತ್ರಗಳಲ್ಲಿ jdu ಗೆದ್ದು ಬೀಗಿತು. Tejaswi Yadav ವಿರುದ್ಧವೇ ಬಿಜೆಪಿಯ ಸತೀಶ್ ಕುಮಾರ್ Yadav ಸ್ಪರ್ಧಿಸಿದ ಪರಿಣಾಮ Tejaswi ಉಸಿರು ಬಿಗಿ ಹಿಡಿದು ಗೆಲ್ಲಬೇಕಾಯಿತು. ಅಚ್ಚರಿಗಳಿಗೆ ಇನ್ನೊಂದು ಸೇರ್ಪಡೆ ಅಂದ್ರೆ ಮುಸ್ಲಿಂ ಸಮುದಾಯ jdu ಕೈ ಹಿಡಿದಿದ್ದು. ಸದಾ Lalu ಯಾದವರೇ ಸುತ್ತವೇ ಸುತ್ತುತ್ತಿದ್ದ ಮುಸ್ಲಿಂ ಸಮುದಾಯ ಈ ಬಾರಿ Nitish ಗೂ ಸಣ್ಣ ದನಿಯಲ್ಲಿ ಜೈ ಎಂದಿದೆ. ಜೀವಿಕಾ ದೀದಿ ಯೋಜನೆಯಡಿ ನೀಡಿರುವ ಹಣ ಮುಸ್ಲಿಂ ಮಹಿಳೆಯರಿಗೂ ತಲುಪಿದೆ. ಇದೇ ಕಾರಣಕ್ಕೆ ಮತ ಪರಿವರ್ತನೆ ಆಗಿರೋದು ಕಂಡು ಬಂದಿದೆ. ಈ ಬೆಳವಣಿಗೆ Lalu ಪಕ್ಷಕ್ಕೆ ಮರ್ಮಾಘಾತವನ್ನ ನೀಡಿದೆ. ಯಾವುದೇ ಪಕ್ಷ 241 ಬಲದ ವಿಧಾನಸಭಾ ಕ್ಷೇತ್ರದಲ್ಲೇ 200 ಗಡಿ ದಾಟಬೇಕು ಅಂದ್ರೆ ಎಲ್ಲಾ ಸಮುದಾಯಗಳು ಒಟ್ಟಾರೆಯಾಗಿ ಮತ ಹಾಕಿದ್ರೆ ಮಾತ್ರ ಸಾಧ್ಯ. ಈ ಬಾರಿ NDA ಈ ಸಾಧನೆ ಮಾಡಿರುವುದಕ್ಕೆ ಎಲ್ಲಾ ಸಮುದಾಯಗಳು ಕೈ ಹಿಡಿದಿರೋದು ಸಹ ಒಂದು ಬಲವಾದ ಕಾರಣ.
ಈ ಮೂಲಕ ಬಿಹಾರದಲ್ಲಿ MY combination ಅಂದ್ರೆ ಮುಸ್ಲಿಂ Yadav ಭಾಯಿ ಭಾಯಿ ಫಾರ್ಮುಲಾ RJDಗೆ ಮಾತ್ರ ಸೀಮಿತ ಎಂಬ ವಾದ ಸುಳ್ಳಾಗಿದೆ. ಹೀಗೆ ಅನೇಕ ಕಾರಣಗಳು ಇಂದು ದೇಶವೇ ತಿರುಗಿ ನೋಡುವಂತಹ ಫಲಿತಾಂಶವನ್ನು ಸಹ ನೀಡಿದೆ. Bihar ಮತ್ತೊಮ್ಮೆ ಅಚ್ಚರಿಯನ್ನು ಸಹ ರವಾನಿಸಿದೆ. ಸೊ ಇದಾಗಿತ್ತು ಇವತ್ತಿನ ಸ್ಪೆಷಲ್ ಸ್ಟೋರಿ. ನಮಸ್ಕಾರ.